ಹಲೋ ನಮಸ್ಕಾರ. ಜನವರಿ ಎಂಟಕ್ಕೆ ಫಿಕ್ಸ್ ಯಶ್ ಅವರ ಟಾಕ್ಸಿಕ್ ಸಿನಿಮಾದ ಅಪ್ಡೇಟ್, ಹಾಗೆಯೇ ಗಣೇಶ್ ಅವರ ಹೊಸದಾದ ಬಿಗ್ ಬಜೆಟ್ ಸಿನಿಮಾದ ಟೀಸರ್ ಲೋಡಿಂಗ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಶರಣ್ ಅಭಿನಯದಲ್ಲಿ ಹೊಸದಾಗಿ ಕನ್ನಡದಿಂದ ತಯಾರಾಗಿರುವ ಚಿತ್ರವಾಗಿದೆ ಚೂಮಂತರ್ ಎನ್ನುವ ಸಿನಿಮಾ. ಸಿನಿಮಾದ ಟ್ರೈಲರ್ ಇದೀಗ ರಿಲೀಸ್ ಆಗಿದ್ದು ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನು ಸಿನಿಮಾದ ಟ್ರೈಲರ್ಗೆ ಇದೀಗ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ವಿಜುವಲಿ ಒಳ್ಳೆಯ ರೀತಿಯಲ್ಲಿ ಸಿನಿಮಾದ ಟ್ರೈಲರ್ ಕಂಡು ಬಂದಿದೆ. ಕರ್ವಾ ಖ್ಯಾತಿಯ ನವನೀತ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಸಿನಿಮಾವು ಸಂಕ್ರಾಂತಿ ಪ್ರಯುಕ್ತ ಜನವರಿ ಹತ್ತಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಟ್ರೈಲರ್ ಹೇಗೆ ಅನಿಸಿತು ನಿಮಗೆ ಅನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಸಿನಿಮಾವು ಒಂದು ಕಮ್ಬ್ಯಾಕ್ ಅನ್ನು ಶರಣ್ ಅವರಿಗೆ ಕೊಡುವ ಚಾನ್ಸಸ್ಗಳು ಕೂಡ ಇದೆ. ಈ ಸಿನಿಮಾ ಒಂದು ಹಾರರ್ ಥ್ರಿಲ್ಲರ್ ಸಿನಿಮಾ ಕೂಡ ಹೌದು. ಇನ್ನು ಸಂಕ್ರಾಂತಿ ಪ್ರಯುಕ್ತ ಕನ್ನಡದಿಂದ ರಿಲೀಸ್ ಆಗ್ತಾ ಇರುವ ಮತ್ತೊಂದು ಚಿತ್ರವಾಗಿದೆ ಸಂಜು ವರ್ಸ್ ಗೀತಾ ಸಿನಿಮಾದ ಎರಡನೇ ಭಾಗ. ಸಿನಿಮಾದಲ್ಲಿ ಶ್ರೀನಗರ ಕಿಟ್ಟಿ, ರಚಿತಾ ರಾಮ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಿನಿಮಾದ ಹೊಸದೊಂದು ಹಾಡನ್ನು ಇದೀಗ ಸಿನಿಮಾ ತಂಡವು ರಿಲೀಸ್ ಕೂಡ ಮಾಡಿದ್ದಾರೆ. ಸಿನಿಮಾದ ಟ್ರೈಲರ್ ಕಟ್ ಕೂಡ ಇದೀಗ ನಡೆದಿದ್ದು, ಸಿನಿಮಾದ ಟ್ರೈಲರ್ ಯಾವ ನಿಮಿಷದಲ್ಲಾದರೂ ರಿಲೀಸ್ ಆಗಬಹುದು ಎನ್ನುವ ಅಪ್ಡೇಟ್ಸ್ಗಳು ಕೂಡ ಇದೀಗ ದೊರಕಿದೆ. ಇನ್ನು ಸಂಕ್ರಾಂತಿ ಪ್ರಯುಕ್ತ ತಮಿಳಿನಿಂದ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ಅಜಿತ್ ಅಭಿನಯದ ವಿದಾ ಮುಯರ್ಚಿ ಎನ್ನುವ ಸಿನಿಮಾ. ವಿದಾ ಮುಯರ್ಚಿ ಎನ್ನುವ ಸಿನಿಮಾವು ಕರ್ನಾಟಕದಾದ್ಯಂತ ಕನ್ನಡ ವರ್ಷನ್ನಲ್ಲೂ ಕೂಡ ರಿಲೀಸ್ ಆಗ್ತಾ ಇದ್ದು, ಸಿನಿಮಾದ ಕನ್ನಡ ವರ್ಷನ್ನ ಡಬ್ಬಿಂಗ್ ಕೆಲಸಗಳು ಈಗಾಗಲೇ ಮುಕ್ತಾಯಗೊಂಡಿದೆ. ಈಗಾಗಲೇ ಸಿನಿಮಾದ ಕನ್ನಡ ವರ್ಷನ್ಗಳಿಗೆ ಹಲವಾರು ಸಿನಿಮಾಗಳು ಹಲವಾರು ರೆಕಾರ್ಡ್ಗಳನ್ನು ಬರೆದಿತ್ತು. ಆದ್ದರಿಂದ ಕನ್ನಡ ವರ್ಷನ್ಗೆ ಇದೀಗ ಬೇಡಿಕೆ ಉಂಟಾಗಿದ್ದು, ಇನ್ನು ಅಜಿತ್ ಅವರ ಸಿನಿಮಾವಾದ್ದರಿಂದ ಕನ್ನಡ ವರ್ಷನ್ ಕರ್ನಾಟಕದಲ್ಲಿ ಒಳ್ಳೆಯ ಕಲೆಕ್ಷನ್ ಮಾಡುವ ಎಲ್ಲ ಸಾಧ್ಯತೆಗಳಿವೆ. ಯಾಕೆಂದರೆ ಕನ್ನಡ ವರ್ಷನ್ನ ಮೊದಲ ಹಲವಾರು ದೊಡ್ಡ ದೊಡ್ಡ ದಾಖಲೆಯನ್ನೇ ಬ್ರೇಕ್ ಮಾಡಿದ್ದು ಅಜಿತ್ ಅವರ ಈ ಹಿಂದೆ ಬಂದಿದ್ದ ಎರಡು ಸಾವಿರದ ಹದಿನೆಂಟು ಆ ಸಮಯದಲ್ಲಿ ಬಂದಿದ್ದ ಸಿನಿಮಾಗಳು. ಸಿನಿಮಾದ ಕರ್ನಾಟಕದ ವಿತರಣಾ ಹಕ್ಕನ್ನು ಸ್ವಾಗತ್ ಎಂಟರ್ಪ್ರೈಸಸ್ ಅವರು ಪಡೆದುಕೊಂಡಿದ್ದಾರೆ. ಸಿನಿಮಾದಲ್ಲಿ ತ್ರಿಷಾ ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿದ್ದು ಒಂದು ದೊಡ್ಡ ಮಟ್ಟಿನ ರಿಲೀಸ್ ನಡೆಸ್ತಾ ಇದೆ ಜನವರಿ ತಿಂಗಳಿನಲ್ಲಿ. ಸಿನಿಮಾದ ಟ್ರೈಲರ್ ಡಿಸೆಂಬರ್ ಮೂವತ್ತೊಂದಕ್ಕೆ ರಾತ್ರಿ ಹೊಸ ವರ್ಷದ ಪ್ರಯುಕ್ತ ರಿಲೀಸ್ ಕೂಡ ಆಗ್ತಾ ಇದೆ. ಇನ್ನು ಸಂಕ್ರಾಂತಿ ಪ್ರಯುಕ್ತ ತೆಲುಗಿನಿಂದ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ರಾಮ್ ಚರಣ್ ಅಭಿನಯದ ಗೇಮ್ ಚೇಂಜರ್ ಎನ್ನುವ ಸಿನಿಮಾ. ಗೇಮ್ ಚೇಂಜರ್ ಎನ್ನುವ ಸಿನಿಮಾಕ್ಕೆ ಫ್ಯಾನ್ ಶೋ ಕೂಡ ಕರ್ನಾಟಕದಲ್ಲಿ ಇರಲಿದ್ದು, ಈ ಸಿನಿಮಾ ಕೂಡ ಒಂದು ದೊಡ್ಡ ಮಟ್ಟಿನ ರಿಲೀಸ್ ಕರ್ನಾಟಕದಾದ್ಯಂತ ಮೊದಲ ದಿನ ನಡೆಸ್ತಾ ಇದೆ. ರಾಮ್ ಚರಣ್ ಅವರಿಗೆ ತ್ರಿಬಲ್ ಆರ್ ಎನ್ನುವ ಸಿನಿಮಾದ ಬಳಿಕ ಒಂದು ದೊಡ್ಡ ಬ್ರೇಕ್ ಅನ್ನು ಈ ಸಿನಿಮಾ ಕೊಡುತ್ತಾ ಅಥವಾ ಸಿನಿಮಾವು ಥಿಯೇಟರ್ಗಳಲ್ಲಿ ಸೋಲುತ್ತಾ ಎನ್ನುವುದು ಕಾದು ನೋಡಬೇಕಾಗಿದೆ. ಕನ್ನಡದಿಂದ ಹೊಸದಾಗಿ ತಯಾರಾಗಿರುವ ಒಂದು ಸೀಕ್ವೆಲ್ ಚಿತ್ರವಾಗಿದೆ ಸಿದ್ಲಿಂಗು ಸಿನಿಮಾದ ಎರಡನೇ ಭಾಗ. ಲೂಸ್ಮಾದ ಯೋಗಿ ಅವರು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಇದೀಗ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ಕೆಲವೇ ದಿನಗಳಲ್ಲಿ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ತಿಳಿಸಿದ್ದಾರೆ. ಸಿನಿಮಾದ ಅಪ್ಡೇಟ್ ಅನ್ನು ಇದೀಗ ಸಿನಿಮಾ ತಂಡವು back to back release date announcement ಮಾಡಿಕೊಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಇನ್ನು ಕನ್ನಡದಿಂದ ಜನವರಿ ಮೂವತ್ತೊಂದಕ್ಕೆ ಮುಂದಿನ ತಿಂಗಳು ರಿಲೀಸ್ ಆಗ್ತಾ ಇರುವ ನೋಡಿದವರು ಏನಂತಾರೆ ಎನ್ನುವ ಸಿನಿಮಾದ ಹೊಸದೊಂದು ಹಾಡನ್ನು ಡಿಸೆಂಬರ್ ಮೂವತ್ತೊಂದಕ್ಕೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಬಾಲಿವುಡ್ ನಟ ಸಲ್ಮಾನ್ ಖಾನ್ ಅವರ ಟೈಗರ್ ತ್ರೀ ಸಿನಿಮಾ ಥಿಯೇಟರ್ಗಳಲ್ಲಿ ದೊಡ್ಡ ಮಟ್ಟಿನ ಸೋಲನ್ನು ಕಂಡ ಬಳಿಕ ಅವರ ಮುಂದಕ್ಕೆ ತಯಾರಾಗ್ತಾ ಇರುವ ಹೊಸದಾದ ಚಿತ್ರವಾಗಿದೆ ಸಿಕಂದರ್ ಎನ್ನುವ ಸಿನಿಮಾ.
ಸಿನಿಮಾದಲ್ಲಿ ಹೀರೋಯಿನ್ ಆಗಿ ರಶ್ಮಿಕಾ ಮಂದಣ್ಣ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾವನ್ನು ತಮಿಳಿನ ಹಿಟ್ ಸಿನಿಮಾಗಳಾಗಿರುವ ಗಜನಿ, ತುಪ್ಪಾಕಿ ಎಂಬಿತ್ಯಾದಿ ಸಿನಿಮಾಗಳನ್ನೆಲ್ಲ ನಿರ್ದೇಶನ ಮಾಡಿರುವ ಎ ಆರ್ ಮುರುಗದಾಸ್ ಅವರು ನಿರ್ದೇಶನ ಮಾಡಿದ್ದಾರೆ. ಇದೀಗ ಸಿನಿಮಾದ ಹೊಸದೊಂದು ಟೀಸರ್ ಅನ್ನು ಸಿನಿಮಾ ತಂಡವು ರಿಲೀಸ್ ಮಾಡಿದ್ದು, ಟೀಸರ್ ಅಷ್ಟೊಂದು ಪ್ರಾಮಿಸಿಂಗ್ ಆಗಿ ಕಂಡು ಬಂದಿಲ್ಲ. ಸಿನಿಮಾವು ಮಾರ್ಚ್ ತಿಂಗಳಿನಲ್ಲಿ ಮಾರ್ಚ್ ಇಪ್ಪತ್ತೇಳಕ್ಕೆ ಈದ್ ಪ್ರಯುಕ್ತ ಮುಂದಿನ ವರ್ಷ ಥಿಯೇಟರ್ಗೂ ಕೂಡ ರಿಲೀಸ್ ಆಗ್ತಾ ಇದೆ. ಇನ್ನು ಹೊಸದಾಗಿ ಕನ್ನಡದಿಂದ ತಯಾರಾಗಿರುವ ಕಿರಣ್ ರಾಜ್ ಅಭಿನಯದ ಶೇರ್ ಎನ್ನುವ ಸಿನಿಮಾದ ಟೀಸರ್ ಅನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ ಇದೀಗ ಒಳ್ಳೆಯ ಸದ್ದನ್ನೇ ಮಾಡ್ತಾ ಇದ್ದು, ರಿಲೀಸ್ ಆದ ಐದನೇ ದಿವಸ ಅಂದರೆ ಇವತ್ತು ಕೂಡ ಸಿನಿಮಾಕ್ಕೆ ಇದೀಗ ಒಳ್ಳೆಯ ಕಲೆಕ್ಷನ್ ಬಾಕ್ಸ್ ಆಫೀಸಿನಲ್ಲಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಸಿನಿಮಾವು ರಿಲೀಸ್ ಆದ ನಾಲ್ಕು ದಿವಸಗಳಲ್ಲಿ ಇಪ್ಪತ್ತೆರಡು ಕೋಟಿ ಪ್ಲಸ್ ಕಲೆಕ್ಷನ್ ಮಾಡಿದೆ ಅಂತ ವಿತರಕರ ವಲಯದಿಂದ ಇದೀಗ ಕೇಳಿ ಬರ್ತಾ ಇರುವ ಮಾಹಿತಿಯಾಗಿದೆ. ಸಿನಿಮಾವು ಇದೀಗ ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನೇ ಥಿಯೇಟರ್ಗಳಲ್ಲಿ ಮಾಡ್ತಾ ಇದ್ದು, ತೆಲುಗು ಹಾಗೆ ತಮಿಳು ವರ್ಷನ್ ಸಿನಿಮಾದ್ದು ತಮಿಳುನಾಡಿನಲ್ಲಿ ಹಾಗೆ ಆಂಧ್ರ ಪ್ರದೇಶದಲ್ಲಿ ರಿಲೀಸ್ ಆಗಿದೆ. ಇದಕ್ಕಿಂತ ಮುಂಚೆ ಅಲ್ಲಿ ಕನ್ನಡ ವರ್ಷನ್ ಕೂಡ ರಿಲೀಸ್ ಆಗಿತ್ತು, ಆದರೆ ಅಷ್ಟೇ ಅದಕ್ಕೆ ದೊಡ್ಡ ಕಲೆಕ್ಷನ್ ಮಾಡಲು ಸಾಧ್ಯವಾಗಿಲ್ಲ. ಡಿಸೆಂಬರ್ ಇಪ್ಪತ್ತೇಳಕ್ಕೆ ಸಿನಿಮಾದ ತಮಿಳು ಹಾಗೆ ತೆಲುಗು ವರ್ಷನ್ ಇದೀಗ ರಿಲೀಸ್ ಆಗಿದ್ದು, ಅಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಈ ಸಿನಿಮಾವು ತಮಿಳುನಾಡಿನಲ್ಲಿ ರಿಲೀಸ್ ಆದ ಎರಡು ದಿವಸಗಳಲ್ಲಿ ಈ ಚಿತ್ರವು ಐವತ್ತು ಲಕ್ಷ ಕಲೆಕ್ಷನ್ ಮಾಡಿದೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಅದು ಅಲ್ಲದೆ ತೆಲುಗಿನಲ್ಲಿ ಈ ಸಿನಿಮಾವು ತೆಲಂಗಾಣ, ಆಂಧ್ರ ಪ್ರದೇಶ ಭಾಗದಲ್ಲಿ ಒಂದು ಕೋಟಿಯ ಸನಿಹ ಇದೀಗ ಮೊದಲೆರಡು ದಿವಸ ಕಲೆಕ್ಷನ್ ಮಾಡಿದೆ ಎನ್ನುವ ಹೊಸದಾದ ಮಾಹಿತಿಗಳು ಲಭ್ಯಗೊಳ್ತಾ ಇದೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಕೃಷ್ಣಂ ಪ್ರಣಯಸಖಿ ಎನ್ನುವ ಸಿನಿಮಾವು ಅವರಿಗೆ ಒಂದು ದೊಡ್ಡ ಬ್ರೇಕನ್ನೇ ಕೊಟ್ಟಿತ್ತು ಇತ್ತೀಚೆಗೆ. ಮುಂದಕ್ಕೆ ಅವರ ಹಲವಾರು ರಮೇಶ್ ಅರವಿಂದ್ ಅವರ ಸಿನಿಮಾ ಸೇರಿದಂತೆ ಹಲವಾರು ಸಿನಿಮಾ ತಯಾರಾಗ್ತಾ ಇದ್ದು, ಅದರ ಲಿಸ್ಟ್ಗೆ ಸೇರಿರುವ ಮತ್ತೊಂದು ಬಿಗ್ ಬಜೆಟ್ ಚಿತ್ರವಾಗಿದೆ ತೆಲುಗಿನ ದೊಡ್ಡ ನಿರ್ಮಾಣ ಸಂಸ್ಥೆಯಾಗಿರುವ ಪಿ ಎಂ ಎಫ್ ನಿರ್ಮಾಣ ಸಂಸ್ಥೆಯ ನಲವತ್ತೊಂಬತ್ತನೇ ಸಿನಿಮಾ. ಸಿನಿಮಾದ ಅನೌನ್ಸ್ಮೆಂಟ್ ಮೊನ್ನೆ ಅಂತೂ ನಡೆದಿತ್ತು. ಇದೀಗ ಸಿನಿಮಾದ ಅಪ್ಡೇಟ್ ಅನ್ನು ಕೂಡ ಸಿನಿಮಾ ತಂಡವು ಬ್ಯಾಕ್ ಟು ಬ್ಯಾಕ್ ಕೊಡ್ತಾ ಇದ್ದು, ಆದ್ದರಿಂದಲೇ ಸಿನಿಮಾದ ರಿಲೀಸ್ ಕೂಡ ಬಹು ಬೇಗನೆ ಎಕ್ಸ್ಪೆಕ್ಟ್ ಕೂಡ ಮಾಡಬಹುದು. ಇದೀಗ ಈ ಸಿನಿಮಾದ ಟೈಟಲ್ ಟೀಸರ್ ಅನ್ನು ಅಂದರೆ ಸಿನಿಮಾದ ಟೈಟಲ್ ಅನ್ನು ಜನವರಿ ಎರಡಕ್ಕೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಘೋಷಣೆ ಮಾಡುವುದಾಗಿ ಇದೀಗ ಸಿನಿಮಾ ತಂಡವು ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಟೀಸರ್ನೊಂದಿಗೆ ಸಿನಿಮಾದ ಟೈಟಲ್ ಅನ್ನು ಸಿನಿಮಾ ತಂಡವು ಇದೀಗ ಘೋಷಣೆ ಮಾಡ್ತಿದ್ದಾರೆ. ಈ ಸಿನಿಮಾದಲ್ಲಿ ಯಾರು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ ಎನ್ನುವ ಅಪ್ಡೇಟ್ ಎಲ್ಲ ಆವತ್ತೇ ದೊರೆಯುವ ಚಾನ್ಸಸ್ಗಳು ಕೂಡ ಇದೆ. ಸಿನಿಮಾವನ್ನು ಧನಂಜಯ ಎನ್ನುವ ನಿರ್ದೇಶಕ ನಿರ್ದೇಶನ ಕೂಡ ಮಾಡ್ತಿದ್ದಾರೆ. ಇನ್ನು ರಾಕಿಂಗ್ ಸ್ಟಾರ್ ಯಶ್ ಅವರ K G F chapter two cinema release ಆದ ಐದು ವರ್ಷಗಳ ಬಳಿಕ ರಿಲೀಸ್ ಆಗ್ತಾ ಇರುವ ಟಾಕ್ಸಿಕ್ ಎನ್ನುವ ಸಿನಿಮಾವು ಮುಂದಿನ ವರ್ಷ ಡಿಸೆಂಬರ್ ತಿಂಗಳಿನಲ್ಲಿ ರಿಲೀಸ್ ಆಗುವುದು ಬಹುತೇಕ ಫಿಕ್ಸ್ ಆಗಿದೆ. ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಯನತಾರ, ಕಿಯಾರಾ ಅಡ್ವಾಣಿ ಸೇರಿದಂತೆ ಒಂದು ದೊಡ್ಡ ತಾರಾಗಣವೇ ಇದ್ದು, ಈ ಸಿನಿಮಾವನ್ನು ಒಂದು ದೊಡ್ಡ ಬಜೆಟ್ನಲ್ಲಿ ತಯಾರು ಕೂಡ ಮಾಡಲಾಗ್ತಾ ಇದೆ. ಈ ಸಿನಿಮಾವನ್ನು ಕೆ ವಿ ಎನ್ ಪ್ರೊಡಕ್ಷನ್ಸ್ ಅವರೊಂದಿಗೆ ಯಶ್ ಅವರು ಸೇರಿಕೊಂಡು ಈ ಸಿನಿಮಾವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಸಿನಿಮಾದ ಅಪ್ಡೇಟ್ ಈ ಬರುವ ಜನವರಿ ಎಂಟಕ್ಕೆ ಯಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬರಲಿರುವುದು ಇದೀಗ ಬಹುತೇಕ ಕನ್ಫರ್ಮ್ ಆಗಿದೆ. ಬಹುತೇಕ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ರಿಲೀಸ್ ಮಾಡ್ತಿದ್ದಾರೆ. ಒಂದು ಟೀಸರ್ ಮೂಲಕ ರಿಲೀಸ್ ಮಾಡಬಹುದು ಜನವರಿ ಎಂಟಕ್ಕೆ. ಒಂದಲ್ಲ ಒಂದು ಅಪ್ಡೇಟ್ ಈ ಬರುವ ಜನವರಿ ಎಂಟಕ್ಕೆ ಟಾಕ್ಸಿಕ್ ಎನ್ನುವ ಸಿನಿಮಾದ ಕಡೆಯಿಂದ ಬರ್ತಾ ಇದೆ. ಸಿನಿಮಾವನ್ನು ಗೀತು ಮೋಹನ್ ದಾಸ್ ಎನ್ನುವರು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದ ಚಿತ್ರೀಕರಣ ಇದೀಗ ಭರದಿಂದಲೇ ಸಾಗ್ತಾ ಇದೆ.
ಇನ್ನು ತೆಲುಗು ನಟ ಅಲ್ಲು ಅರ್ಜುನ್ ಅವರ ಹೊಸದಾಗಿ ರಿಲೀಸ್ ಆಗಿದ್ದ ಪುಷ್ಪ ಸಿನಿಮಾದ ಎರಡನೇ ಭಾಗ ಕರ್ನಾಟಕದಲ್ಲಿ ದಾಖಲೆ ಕಲೆಕ್ಷನ್ ಅನ್ನೇ ಮಾಡಿದ್ದು, ರಿಲೀಸ್ ಆದ ಇಪ್ಪತ್ತೆರಡು ದಿವಸಗಳಲ್ಲಿ ಈ ಸಿನಿಮಾವು ಕರ್ನಾಟಕ ಬಾಕ್ಸ್ ಆಫೀಸಿನಿಂದ ಬರೋಬ್ಬರಿ ತೊಂಬತ್ತೊಂದು ಕೋಟಿ ಕಲೆಕ್ಷನ್ ಅನ್ನು ಮಾಡಿತ್ತು. ಈ ಮೂಲಕ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡಿರುವ ಎರಡನೇ ಪರಭಾಷಾ ಸಿನಿಮಾ ಎನ್ನುವ ದಾಖಲೆಯನ್ನು ಈ ಚಿತ್ರವು ಬರೆದುಕೊಂಡಿದೆ. ಬಾಹುಬಲಿ ಸಿನಿಮಾದ ಮೊದಲ ಭಾಗದ ಎಂಬತ್ತೈದು ಕೋಟಿ ದಾಖಲೆಯನ್ನು ಈ ಸಿನಿಮಾವು ಬ್ರೇಕ್ ಮಾಡಿ ತೊಂಬತ್ತೊಂದು ಕೋಟಿ ಕಲೆಕ್ಷನ್ ಅನ್ನು ಮಾಡುವ ಮೂಲಕ ಈ ಸಾಧನೆಯನ್ನು ಮಾಡಿದೆ. ಇದಕ್ಕಿಂತಲೂ ಮೇಲೆ ಬಾಹುಬಲಿ ಸಿನಿಮಾದ ಎರಡನೇ ಭಾಗದ ಕಲೆಕ್ಷನ್ ಆಗಿರುವ ನೂರ ಮೂವತ್ತು ಕೋಟಿ ಇದ್ದು, ಈ ಕಲೆಕ್ಷನ್ ಅನ್ನು ಬ್ರೇಕ್ ಮಾಡಲಂತೂ ಪುಷ್ಪ ಸಿನಿಮಾದ ಎರಡನೇ ಭಾಗಕ್ಕೆ ಸಾಧ್ಯವಿಲ್ಲ. ಬಹುಬೇಗನೆ ಈ ಸಿನಿಮಾವು ಜನವರಿ ತಿಂಗಳ ಮೊದಲ ವಾರದಲ್ಲೇ ಇದೀಗ ಓ ಟಿ ಟಿ ರಿಲೀಸ್ ಆಗಲಿದೆ. ದಿಗಂತ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರ ಎಡಗೈ ಅಪಘಾತಕ್ಕೆ ಕಾರಣ ಎನ್ನುವ ಸಿನಿಮಾದ ಹೊಸದೊಂದು ಪೋಸ್ಟರ್ ಅನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಈಗಾಗಲೇ ಸಿನಿಮಾದ ಚಿತ್ರೀಕರಣ ಮುಕ್ತಾಯದ ಹಂತದಲ್ಲಿದೆ ಎನ್ನುವ ಮಾಹಿತಿಗಳೆಲ್ಲವೂ ಕೇಳಿಬಂದಿತ್ತು. ಶೂಟಿಂಗ್ ಮುಗಿದಿದೆ ಎನ್ನುವ ರೂಮರ್ ಕೂಡ ಕೇಳಿಬಂದಿತ್ತು. ಆದರೆ ಸಿನಿಮಾ ತಂಡದ ಕಡೆಯಿಂದ ಯಾವುದೇ ಕ್ಲಾರಿಫಿಕೇಶನ್ ಇಲ್ಲ. ಬದಲಾಗಿ ಪೋಸ್ಟರ್ ಅನ್ನು ಮಾತ್ರವೇ ಇದೀಗ ಸಿನಿಮಾ ತಂಡವು ರಿಲೀಸ್ ಮಾಡಿದ್ದು, ಸಿನಿಮಾದಲ್ಲಿ ನಿರೂಪ್ ಭಂಡಾರಿ ಪ್ರಮುಖ ಪಾತ್ರದಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ. ಯೋಗರಾಜ್ ಭಟ್ ನಿರ್ದೇಶನದಲ್ಲಿ ಹೊಸದಾಗಿ ತಯಾರಾಗ್ತಾ ಇರುವ ಕನ್ನಡ ಚಿತ್ರವಾಗಿದೆ ಮನದ ಕಡಲು ಎನ್ನುವ ಸಿನಿಮಾ. ಸಿನಿಮಾವು ಮುಂದಿನ ವರ್ಷ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಸಮ್ಮರ್ ಪ್ರಯುಕ್ತವೇ ಸಿನಿಮಾವು ರಿಲೀಸ್ ಆಗುವ ಸಾಧ್ಯತೆಗಳಿವೆ ಅಥವಾ ಫೆಬ್ರವರಿಯಲ್ಲಿ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಬಹುದು. ಇದೀಗ ಈ ಸಿನಿಮಾದ ಹೊಸದೊಂದು ಹಾಡನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಬಾಲಿವುಡ್ನಿಂದ ಹೊಸದಾಗಿ ರಿಲೀಸ್ ಆಗಿದ್ದ ಒಂದು ರೀಮೇಕ್ ಚಿತ್ರವಾಗಿತ್ತು ಬೇಬಿ ಜಾನ್ ಎನ್ನುವ ಸಿನಿಮಾ. ಸಿನಿಮಾಕ್ಕೆ ರಿಲೀಸ್ ಆದ ಮೊದಲ ದಿವಸವೇ ಸಿನಿಮಾಕ್ಕೆ ನೆಗೆಟಿವ್ ರೆಸ್ಪಾನ್ಸ್ ಅನ್ನೇ ಥಿಯೇಟರ್ಗಳಲ್ಲಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದೆ. ಸಿನಿಮಾವು ಥಿಯೇಟರ್ಗಳಲ್ಲಿ ಗೆಲ್ಲಬೇಕಾಗಿದ್ರೆ ಎಪ್ಪತ್ತೈದು ಕೋಟಿ ಕಲೆಕ್ಷನ್ ಅನ್ನಾದರೂ ಮಾಡಬೇಕಾಗಿ ಬರುತ್ತೆ. ಆದರೆ ಸಿನಿಮಾವು ರಿಲೀಸ್ ಆದ ನಾಲ್ಕು ದಿವಸಗಳಲ್ಲಿ ಕಲೆಕ್ಷನ್ ಮಾಡಿದ್ದು ಇಪ್ಪತ್ತೆರಡು ಕೋಟಿ. ಅದರಿಂದಲೇ ಈ ಸಿನಿಮಾವು ಥಿಯೇಟರ್ಗಳಲ್ಲಿ ಒಂದು ದೊಡ್ಡ ಮಟ್ಟಿನ ಸೋಲನ್ನೇ ಕಾಣಲಿದೆ ಎನ್ನುವ ಮಾಹಿತಿಗಳು ಇದೀಗ ಕೇಳಿ ಬರ್ತಾ ಇದೆ.